ಹೇಗಿದೆ?
ಚೆನ್ನಾಗಿದೆ ಸರ್. ಸಂಗೀತ ಇರೋ ಮೂವಿ ಹಿಟ್ಟೆ.
ಹೇಗಿದೆ ಸಿನಿಮಾ?
ಸರ್, ಚೆನ್ನಾಗಿದೆ ಸರ್, ಎಲ್ಲರೂ ಮಸ್ತ್ ನೋಡಬೇಕು, ಚೆನ್ನಾಗಿದೆ.
ಏನು ಇಷ್ಟ ಆಯಿತು?
ನನಗೆ ಆ್ಯಕ್ಚುಲಿ ಇವ್ರು ಹಂಟ್ ಮಾಡೋದಕ್ಕಿಂತ ಟ್ವಿಸ್ಟ್ಗಳು ಕೊಡ್ತಾರಲ್ಲ, ಚೆನ್ನಾಗಿದೆ.
ಏನು ಇಷ್ಟ ಆಯಿತು?
ಸಂಗೀತ ಆಕ್ಟಿಂಗ್, ಸಂಗೀತ ಆಕ್ಟಿಂಗ್.
ಸಂಗೀತ ಅವ್ರ ಫ್ಯಾನಾ ನೀವು?
ಹೌದು ಸರ್.
ಎಷ್ಟು ಫ್ಯಾನು?
ಹೌದು, ಜಾಸ್ತಿ.
ಸೂಪರ್ ಆಗೈತೆ ಸರ್. ಸಂಗೀತ ಹಾಕೊಂಡು ಮಸ್ತಾಗೈತೆ. ಆಮೇಲೆ ಮಾರಿಗೋಲ್ಡ್ ಎಲ್ಲರೂ ಒಂದೊಂದ್ಸತಿ ಕೇಳಬೇಕು, ಮಾರಿಗೋಲ್ಡ್ ಮಾರಿಗೋಲ್ಡ್ ಅಂತ ಕೇಳ್ಬೇಕು ಸರ್.
ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ. ಸಂಗೀತ ಅವ್ರ ಆಕ್ಟಿಂಗ್, ಎಲ್ಲರ ಆಕ್ಟಿಂಗು ಸೂಪರ್ ಆಗಿದೆ ಸರ್, ಕೇಳಂಗಿಲ್ಲ.
ಸೂಪರ್ ಆಗಿದೆ ಮಾರಿಗೋಲ್ಡ್ ಫಿಲಮ್, ಎಲ್ಲರೂ ಒಂದು ಅಂತ ನೋಡ್ತಾ ಇರ್ಬೇಕು.
ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಮೂವಿಲಿ, ತುಂಬ ಚೆನ್ನಾಗಿದೆ ಸರ್. ಗೋಲ್ಡಿನ ಕಡೆ ದುಡ್ಡಿನ ಕಡೆ ಹೋದ್ರೆ ಈ ಥರ ಆಗುತ್ತೆ, ಹುಷಾರಾಗಿರಬೇಕು. ದುಡ್ಡಿನ ಕಡೆ ಗೋಲ್ಡಿನ ಕಡೆ ಹೋಗ್ಬಿಡಿ, ಫ್ರೆಂಡ್ಸ್ ನಂಬಿ ಎಲ್ಲ ನಂಬಿ ಚೆನ್ನಾಗಿದೆ. ಸಂಗೀತ ಆ್ಯಕ್ಟಿಂಗ್ ಚೆನ್ನಾಗಿದೆ, ದಿಗಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗು, ತುಂಬ ಸಖತ್ತಾಗಿ ಮಾಡಿದ್ದಾರೆ. ಚೆನ್ನಾಗಿದೆ.
ಸರ್, ಸಂಗೀತ ಶೃಂಗೇರಿ ಅವ್ರು ಏನು ಅನ್ನಿಸ್ತು?
ಸರ್, ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೂವಿನೂ ಈ ಸರಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ಒಳ್ಳೆ ಒಳ್ಳೆ ಮೆಸೇಜ್ ಇದೆ ಮೂವಿ, ತುಂಬ ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ ಸರ್.
ಬಿಗ್ ಬಾಸ್ ನಂತರ ಸಂಗೀತ ಶೃಂಗೇರಿನ ದೊಡ್ಡ ಸ್ಕ್ರೀನ್
ಹೌದು ಸರ್, ತುಂಬ ನೋಡ್ರಿ, ಚೆನ್ನಾಗಿದೆ ಮೂವಿ.
ಇಷ್ಟ ಆಯ್ತಾ?
ಚೆನ್ನಾಗಿದೆ.
ಸಸ್ಪೆನ್ಸ್ ಸ್ಟೋರಿ, ಬಂಗ ಜೀವನಕ್ಕೆ ಬಂಗಾರ ಮುಖ್ಯ ಅಲ್ಲ, ಜೀವನ ಮುಖ್ಯ ಅನ್ನೋ ಒಂದು ಸಸ್ಪೆನ್ಸ್ ಸ್ಟೋರಿ ತುಂಬ ಚೆನ್ನಾಗಿದೆ. ನಾವು ಕೊಟ್ಟ ಕಾಸಿಗೆ ಮೋಸ ಇಲ್ಲ ಸರ್.
ಸಂಗೀತ
ಎಲ್ಲ ಅನುಭವಿ ನಟರ ಥರ ತುಂಬ ಚೆನ್ನಾಗಿ ನಟಿಸಿದ್ದಾರೆ. ಎಲ್ಲ ಯಂಗ್ಸ್ಟರ್ಗಳು ನೋಡ್ಬೋದು ಸರ್, ಖಂಡಿತ ಬೇಜಾರಿಲ್ಲ ಸರ್.
ಸರ್, ಹೇಗಿದೆ ಮೂವಿ?
ಸೂಪರ್ ಇದೆ.
ಏನು ಇಷ್ಟ ಆಯ್ತು ಸರ್? ಏನು ಇಷ್ಟ ಆಯಿತು?
ಸೂಪರ್ ಅದ, ಏನು ದಿಗಂತ್ ಸೂಪರ್ ಮಾಡೋರೆ, ಚೆನ್ನಾಗಿತ್ತು.
ಏನು ಇಷ್ಟ ಆಯಿತು ಮೇಡಮ್?
ಜಾಸ್ತಿ ಆಸೆ ಪಡಕ್ ಹೋಗ್ಬಾರ್ದು ಅನ್ನೋದು.
ಸರ್, ಹೇಗಿದೆ ಮೂವಿ?
ಸರ್, ಚೆನ್ನಾಗಿತ್ತು, ಮೀಡಿಯಮ್ ಆಯಿತು, ಸೂಪರ್, ಎಲ್ಲರದು ಸೂಪರ್ ಆ್ಯಕ್ಟಿಂಗು. ಅತಿ ಆಸೆ ಜಾಸ್ತಿ ಇರಬಾರ್ದು.
Super acting sir, Diganth sir.
ಏನು ಇಷ್ಟ ಆಯಿತು?
ಸರ್, ಫುಲ್ ಫಿಲಮೇ ಚೆನ್ನಾಗಿತ್ತು.
ಮೇಡಮ್, ಹೇಗಿದೆ?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ.
ಏನು ಇಷ್ಟ ಆಯಿತು?
ದಿಗಂತ್ ಆಕ್ಟಿಂಗ್ ಇಷ್ಟ ಆಯ್ತು.
ಇಷ್ಟ ಆಯ್ತಾ? ಸರ್, ಹೇಗಿದೆ ಮೂವಿ?
ಸರ್, ಚೆನ್ನಾಗಿದೆ.
ಸರ್, ಹೇಗಿದೆ?
ಚೆನ್ನಾಗಿದೆ, ಸೂಪರ್.